ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಿನ್ನೆ ವ್ಲಾಗಲ್ಲಿ ನಮ್ಮ ಮನೆಯನ್ನು ತೋರಿಸಿದ್ದೆ ಅಲ್ವಾ ನಿಮಗೆ. ಈಗ ಅಲ್ಲಿಂದ ಹೊರಟು ವಂದನಾ ಅವ್ರ ಮನೆಗೆ ಹೋಗೋಣ. ಮೊದಲು ಎಷ್ಟೋ ಜನ ನನಗೆ ಈಗಲೂ ಕೂಡ ಕಮೆಂಟ್ ಹಾಕ್ತಾ ಇರ್ತೀರಿ, ವಂದನಾ ಅವ್ರ ಮನೆ ಗಾರ್ಡನ್ ತೋರಿಸಿ ಅಕ್ಕ ಅಂತೇಳಿ, ಹಾಗೆಯೇ ಅವ್ರ ಮನೆ ಡೇರೆ ಗಿಡ ತೋರಿಸಿ, ಅವ್ರ ಹತ್ರ ಡೇರೆ ಗಿಡ ಕೊಡ್ತೀರಾ ಅಂತ ಕೇಳಿ, ಅವ್ರ ಫೋನ್ ನಂಬರ್ ಕೊಡಿ ಅಂತೆಲ್ಲ ತುಂಬ ಜನ ಈಗಲೂ ಬೇರೆ ಬೇರೆ ವಿಡಿಯೋದಲ್ಲಿ ಕಮೆಂಟ್ ಹಾಕ್ತಾನೆ ಇರ್ತೀರ. ಬನ್ನಿ ನೋಡ್ಕೊಂಡು ಬರೋಣ. ಇವಾಗ ಅವರು ಅಷ್ಟೊಂದು ಡೇರೆ ಗಿಡ ಏನೂ ಕೂಡ ಬೆಳೆಸ್ತಾ ಇಲ್ಲ, ಯಾಕೆಂದರೆ ಅವರು ಹೊಸದಾಗಿ ಮನೆ ಕಟ್ತಾ ಇದ್ದಾರೆ, ಅಂಗಳದಲ್ಲೇ ಜಾಗ ಇಲ್ಲ ಅಂತೇಳ್ಬಿಟ್ಟು ಈಗ ಯಾವುದೇ ಗಿಡಗಳನ್ನು ಕೂಡ ಬೆಳೆಸ್ತಾ ಇಲ್ಲ ಅವರು. ಮನೆಯೆಲ್ಲ ಕಟ್ಟಾದಮೇಲೆ ಆನಂತರ ಬೆಳೆಸ್ತೀನಿ ಅಂತ ಹೇಳ್ತಾ ಇದ್ರು. ಬನ್ನಿ ನೋಡ್ಕೊಂಡು ಬರೋಣ. ನಮ್ಮ ಜೊತೆಗೆ ಸಿಂಬ ಕೂಡ ಬಂದಿದ್ದಾನೆ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಈಗ ನಾವು ವಂದನಾ ಅವರ ಮನೆ ಹತ್ರ ಬಂದ್ವಿ. ನೋಡಿ, ಹೊರಗಡೆ ಇಲ್ಲಿ ನಿತ್ಯ ಪುಷ್ಪನ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ.
ಮನೆ ಕಟ್ಸ್ತಿದ್ವಾ? ಸಿಂಬಾ, ಏ ಸಿಂಬಾ, ತಿನ್ನಾಡ್ದು. ಹಾಯ್.
ಗಾರ್ಡನ್ ಎಲ್ಲ ಈ ಕಡೆ ಬಂದಿಕ್ಕಿಲ್ಲ.
ಇಲ್ಲಿ ಒಲೆ ಹಿಂಗೆ
ಗುಲಾಬಿ ಹೂ ರಾಶಿ ಇದೆಯಲ್ಲ,
ಇಲ್ಲಿ ಹಿಂಗೆ ಮಾಡ್ಕೊಂಡು
ಅದು ರಾಶಿ ಇದು ಅಮೆರಿಕ ಸಾವಯವ.
ಹಾ, ಇಲ್ಲಿ ನಮ್ಮಲ್ಲಿ ಒಲೆಗೆ ಇದು ಮಾಡಿದ್ವಲ್ಲ.
ಹ್ಮ್
ಅಡ್ಡಿಲ್ಲ ಅಡ್ಡಿಲ್ಲ.
ಅಡ್ಡಿಲ್ಲ ಅಡ್ಡಿಲ್ಲ.
ಅರೆ ಖುಷಿ ಆರುಷಿ ಬಾ ಗಾಯತ್ರಿಕ
ಹಾಯ್.
ಹ್ಮ್
ಬಾ. ನಾ ಅಪ್ಪನ ಮನೆಗೆ ಹೋಗು.
ಅಕ್ಕೋರು ಇದ್ವಾ? ಅಕ್ಕೆಲ್ಲ ಇದ್ವಾ?
ಯಾರು ಇಲ್ಲ, ಒಂದು ತಂಗಿ ಮನೆಗೆ ಹೋದ್ವಿ, ಮತ್ತೊಂದು ಶಿಬಿರಕ್ಕೆ ಹೋದ್ವಿ.
ಎಲ್ಲ
ಎಲ್ಲಿ ಶಿಬಿರಕ್ಕೊಂದು
ಎಂತ ಶಿಬಿರ? ಸಂಸ್ಕೃತದ?
ಅಲ್ಲದೆ ಸಮ್ಮರ್ ಕ್ಯಾಂಪು ಹೇಳಿ ಅವು ಕೂತ್ಕೊಳ್ಳಿ.
ಹ್ಮ್ ಹ್ಮ್
ಏನದು
ಹಾ, ಎರಡನೇದು ಅವರದ್ದು ಇಲ್ಲಿ ಶಿರ್ಸೆಯಲ್ಲಿ ಒಂದು ಶಿಬಿರ ಇದೆ ಎಮ್ ಇ ಎಸ್ ಅಲ್ಲಿ, ಅಲ್ಲಿ ಕೂತ್ಕೊಳ್ಳಿ.
ಹ್ಮ್ ಜಂಬೆ ಹಣ್ಣಿನ ಹೂವು ಇದು,
ಜಂಬೆ ಹಣ್ಣು
ಇಷ್ಟೆಲ್ಲ ಕಲರ್ದ
ಚಂದ ಪಿಂಕ್ ಕಲರ್
ಹೂವೆಲ್ಲ ಬಿಡ್ತಾರೆ ಗೊತ್ತಿಲ್ಲ ಇತ್ತು ಜಂಬೆ ಹಣ್ಣು.
ಹೂವು ಬಿಟ್ಟೆ ಹಣ್ಣು ಕಾಯಿ ಎಪ್ಪುದು ಯಾವಾಗುವ.
ಹೂ ಬಿಟ್ಟು ಕಾಯಿ ಬಿಡ್ತು ಕಡೆಗೆ. ನಾ ಬರೀ ಕಾಯಿ ಒಂದು ನೋಡಿ.
ನಿಮ್ಮನೆದೇ ಕಬ್ನಲ್ಲ?
ಅಂದ್ರೆ ಹಾ, ಅಂದ್ರೆ ನಂಗೊಂದು ಸ್ವಲ್ಪ ಕೊಬ್ಬು ಹಾಕಿದ್ವ
ಎಲ್ಲಿ ಕೆಳಗೆ ತೋಟದಲ್ಲಿ ಹಾಕಿದ್ರು.
ಹ್ಮ್
ಇಲ್ಲಿ ಅಲ್ಲಿ ಇದ್ರಲ್ಲಿ ಹಾಕಿದ್ದೆ.
ತಕೊಂಡೆ. ರಾಶಿ ಜನ ನಿನ್ ಕೇಳ್ತೇನೆ ಇರ್ತಾವ.
ಹೌದಾ?
ತಾಕಿ
ಮಷೀನ್ ಕೊಬ್ಬು ಮಾಡಿ ಹಾಲು ಮಾಡ್ತಾ ಇದ್ರು.
ಓಹೋ, ಕುಡಿಯೋ ಕುರ್ತಿ ಮಾಡ್ಕೆ ಬಂದದ್ರ.
ಹ್ಮ್. ಅಲ್ಲ, ನಮ್ಮ ಮನೇಲೇ ಇದ್ದು ಮಷೀನ್.
ಹೌದಾ?
ನಿಮ್ಮಲ್ಲೇ ಮಷೀನು ಇದ್ದ?
ಇದೇ ಇಲ್ಲಿ ಮಾಡ್ತಾ ಇದ್ವಲ್ಲ ಇಲ್ಲಿ ಹೆರಗೆ.
ಅಲ್ಲಿ ಕೆಳಗಡೆ ಇದ್ದದ್ದು.
ಹಾ ಹೌದು, ಅದು ಮನೆ ಬಳಕೆ ಚಲೋ.
ನಾವು ವಂದನಾ ಅವ್ರ ಮನೆಗೆ ಹೋಗುವಾಗ ಅವರು ಅವರ ಅಮ್ಮನ ಮನೆಗೆ ಹೋಗೋದಕ್ಕೆ ರೆಡಿಯಾಗಿದ್ದರು. ಆದರೂ ಕೂಡ ಎಷ್ಟೊಂದು ಪ್ರೀತಿಯಿಂದ ಮಾತಾಡಿಸಿ ಕಬ್ಬಿನ ಜ್ಯೂಸ್ ಎಲ್ಲ ಕೊಟ್ಟು ಹಲಸಿನ ಹಣ್ಣೆಲ್ಲ ಕೊಟ್ಟರು ನಮಗೆ ತಿನ್ನೋದಕ್ಕೆ. ಹೋಗೋ ಗಡಿಬಿಡಿಯಲ್ಲೂ ಅವ್ರ ಮನೆ ಕಟ್ತಾ ಇರೋದೆಲ್ಲ ತೋರಿಸಿದ್ರು. ತುಂಬಾ ಖುಷಿ ಆಯಿತು. ಇನ್ನೊಮ್ಮೆ ಅವ್ರ ಮನೆಯೆಲ್ಲ ಕಟ್ ಮುಗಿದ ಮೇಲೆ ಗಾರ್ಡನ್ ಎಲ್ಲ ರೆಡಿ ಆದಮೇಲೆ ಆವಾಗ ಅವ್ರ ಮನೆ ಗಾರ್ಡನ್ ನೋಡ್ಕೊಂಡು ಬರೋಣ. ಇವಾಗ ಪಕ್ಕದ ಮನೆಗೆ ಬಂದ್ವಿ, ರಮೇಶ್ ಅಣ್ಣ ಅವ್ರ ಮನೆಗೆ. ಇದು ಅವ್ರ ಮನೆ ಮುಂದಿರುವಂಥ ಗಾರ್ಡನ್ನು. ಹಾಗೆ ಬಸಳೆ ಸೊಪ್ಪೆಲ್ಲ ಹಾಕ್ಕೊಂಡಿದ್ದಾರೆ ನೋಡಿ, ಇಲ್ಲಿ ನೆಲದಲ್ಲೇ ಹಬ್ಬಿಸ್ಕೊಟ್ಟಿದ್ದಾರೆ. ಹಾಗೆ ಅವ್ರ ಮನೆ ಅಂಗಳದಲ್ಲೇ ಪಪ್ಪಾಯ ಗಿಡಗಳಿದೆ. ತುಂಬ ದೊಡ್ಡ ದೊಡ್ಡ ಸೈಜ್ ಪಪ್ಪಾಯ ಹಣ್ಣುಗಳೆಲ್ಲ ಹಾಕ್ಕೊಂಡಿತ್ತು. ನಮಗೂ ಕೂಡ ಪಪ್ಪಾಯ ಹಣ್ಣನ್ನು ತೆಕ್ಕೊಟ್ರು ಅವರು. ಹಾಗೆ ತುಳಸಿ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತೇಳಿ. ಹಳ್ಳಿಯ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಸುತ್ತಲೂ ಹಸಿರು, ಅಲ್ಲಲ್ಲಿ ಹಂಚಿನ ಮನೆಗಳು, ಅಕ್ಕಪಕ್ಕ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅವ್ರ ಮನೆ ಒಳಗಡೆ ಹೋಗೋಣ ಬನ್ನಿ, ಒಂದು ರೌಂಡ್ ಅವ್ರ ಮನೆ ಕೂಡ ನೋಡ್ಕೊಂಡು ಬರೋಣ ಹೇಗಿದೆ ಅಂತ. ಇದು ಹಳೆ ಕಾಲದ ಮನೆ.
ಅಲ್ಲೆಲ್ಲ ನೋಡು, ನೋಡಲಾಗ್ತಿಲ್ಲ.
ಅದೆಲ್ಲ ತೊಂದರೆ ಇಲ್ಲ, ಹಳ್ಳಿ ಮನೆ ಹಂಗೆ ಇಪ್ಪದೆ.
ಬಾ, ಎಂತ ಮಾಡ್ಲಿ ಕುಡಿಯಲೆ?
ಎಂತ ದಣಿ ಒಂದನ್ ಮೇಲೆ ಕೊಡ್ತು ಕೊಬ್ಬ ನಂಗೆ ಎಂತದ್ದು ಬೇಡ
ಹಂಗೆ ಒಪ್ಪಲ್ ಸರಿ ಆಗ್ತಿಲ್ಲ.
ಕುಡಿಯೋ ಕಾ ನೀರು ಕೊಟ್ಬಿಡು.
ಬಾಳೆಹಣ್ಣು ತಿಂತ.
ಬಾಳೆಹಣ್ಣು ಇದ್ದ
ಹ್ಞೂ, ಬಾಳೆಹಣ್ಣು.
ಸಾಕು.
ಬಾಳೆಹಣ್ಣು ನೀರು.
ಹಳ್ಳಿಯಲ್ಲೆಲ್ಲ ಮನೆ ಮುಂದೆ ದೊಡ್ಡದಾದಂಥ ಒಂದು ಅಂಗಳ ಇರುತ್ತೆ. ಅಂಗಳದಲ್ಲಿ ತುಳಸಿ ಕಟ್ಟೆಯನ್ನು ನೋಡ್ಬೋದು ನೀವು. ಎಲ್ಲರ ಮನೆ ಮುಂದೆ ತುಳಸಿ ಕಟ್ಟೆ ಇರುತ್ತೆ. ಹಾಗೆ ಸುಂದರವಾದಂಥ ಗಾರ್ಡನನ್ನು ಮಾಡ್ಕೊಂಡಿರ್ತಾರೆ. ಹಾಗೆ ಅಲ್ಲೇ ಒಂದು ಪುಟ್ಟದಾದಂಥ ಕೈತೋಟ ಕೂಡ ಮಾಡ್ಕೊಂಡಿರ್ತಾರೆ. ತರಕಾರಿಯನ್ನು ಕೂಡ ಅಂಗಳದಲ್ಲೇ ಬೆಳೆಸ್ಕೊಂಡಿರ್ತಾರೆ. ಅಂಗಳ ತುಂಬ ದೊಡ್ಡದಾಗಿ ಇರುತ್ತೆ. ಹಾಗೆ ಕಡ್ಕಟ್ಟಿನ ಮನೆ. ಮೆಟ್ಲತ್ತಿ ಮೇಲ್ಗಡೆ ಬರ್ತಿದ್ದಂಗೆ ನೋಡಿ ಇಲ್ಲೊಂದು ಹಾಲ್ ಇದೆ, ಜಗಲಿ ಅಂತ ಹೇಳ್ತೀವಿ ನಾವು. ತುಂಬ ದೊಡ್ಡದಾದಂಥ ಒಂದು ಜಗಲಿ ಇದೆ ಇಲ್ಲಿ. ಹಾಗೆಯೇ ಒಳಗಡೆ ಹೋಗ್ತಿದ್ದಂಗೆ ಇಲ್ಲೊಂದು ರೂಮ್ ಇದೆ. ಹೊರಗಡೆ ಕೂತ್ಕೊಳ್ಳೋದಕ್ಕೆ ಸೋಫಾ ಎಲ್ಲ ಹಾಕಿಟ್ಟಿದ್ದಾರೆ ಜಗಲಿ ಮೇಲೆ. ಒಳಗೆ ಬರ್ತಿದ್ದಂಗೆ ಒಂದು ಕಾಟ್ ಹಾಕಿಟ್ಟಿದ್ದಾರೆ. ಇಲ್ಲಿ ರಮೇಶ್ ಅಣ್ಣನವರ ತಂದೆಯವರು ಕೂತ್ಕೊಂಡಿದ್ದಾರೆ. ಹಾಗೆ ಬಾಗಿಲು ನೋಡಿ, ಹಳೆ ಕಾಲದಲ್ಲೆಲ್ಲ ಪ್ರಧಾನ ಬಾಗಿಲು, ವಾಸ್ತು ಬಾಗಿಲಿಗೆಲ್ಲ ತುಂಬ ಚೆನ್ನಾಗಿ ಡಿಸೈನ್ ಮಾಡ್ತಾಯಿದ್ರು. ಹಾಗೆ ಇನ್ನು ಒಳಗಡೆ ಬರ್ತಾ ಇದ್ದಂಗೆ ಇಲ್ಲಿ ಎರಡು ರೂಮ್ ಇದೆ. ಆ ಕಡೆ ಒಂದು, ಈ ಕಡೆ ಒಂದು, ಎರಡು ರೂಮ್ ಇದೆ. ಕೆಂಪು ನೆಲ, ತಂಪಾದಂಥ ಮನೆ. ಯಾಕೆಂದರೆ ಸುತ್ತಲೂ ತೋಟದ ಮಧ್ಯದಲ್ಲಿ ಮನೆ ಇರುತ್ತಲ್ವ, ತುಂಬ ತಂಪಾಗಿರುತ್ತೆ. ಮಣ್ಣಿನ ನೆಲ, ಮಣ್ಣಿನ ಗೋಡೆ ಇದೆಲ್ಲ ಇರುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಮೇಲ್ಗಡೆ ಹಂಚು ಹಾಕಿರ್ತಾರೆ. ದೇವ್ರ ಮನೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಗೋಡೆ ಒಳಗಡೆನೇ ಇದೆ.
ದೇವ್ರ ಪೀಠ ಅಂತ ಸಪ್ರೇಟ್ ಬೇಕಾಗಲ್ಲ, ಗೋಡೆ ಒಳಗಡೆನೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಒಳಗೆ ಬರ್ತಿದ್ದಂಗೆ ಅಡುಗೆ ಮನೆ, ಎಲ್ಲ ಕೋಣೆಗಳು ಕೂಡ ಉದ್ದ ಉದ್ದ ಆಗಿದೆ. ತುಂಬ ದೊಡ್ಡ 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 ಜಾಗದಲ್ಲಿ ಮನೆ ಮಾಡ್ತಾಯಿದ್ರು ಮುಂಚೆ ಎಲ್ಲ, ಯಾಕೆಂದರೆ ಜಾಯಿಂಟ್ ಫ್ಯಾಮಿಲಿ ಇರ್ತಿತ್ತಲ್ಲ ಮುಂಚೆ, ಅದಕ್ಕಾಗಿ ದೊಡ್ಡ ದೊಡ್ಡ ಮನೆಯನ್ನು ಮಾಡ್ತಾಯಿದ್ರು ಇವರೇ ರಮೇಶ್ ಅಣ್ಣನವರು.
ಇದೆಲ್ಲ ಮನೆ ಪೂಜಾ.
ಇದು ಯಾರು ಪೇಂಟಿಂಗ್ ಮಾಡೋದು?
ಮಾತಾಡ
ಪೂಜಾ, ಹಾಂ ಹಾಂ.
ಚೆನ್ನಾಗಿ
ಪೂಜಾ ಗಿಲ್ಲಿ ಚೊರ ಬಿಡಿಸಿದ್ದಲ್ಲ.
ಅಡುಗೆಲ್ಲ ರೆಡಿ ಆಗ್ತಿದ್ದು.
ಆಗ್ತಾ ಇದ್ದು.
ಹುಳಿ ಒಳ್ಳೆ ಪರಿಮಳ ಆಗ್ತಿದ್ದು.
ಬಸಳೆ ಸೊಪ್ಪಿನ ಹುಳಿ.
ಬಸ್ ಅದೇ ಅಂದ್ಕೊಂಡೆ ಪರಿಮಳ ನೋಡಿ.
ಹಾಂ ಹಾಂ. ರಮೇಶ್ ಎಂತ ಕೆಲ್ಸವಾ? ಎಂತ ಕೆಲಸ?
ಚಂದ ಇದೆ ಪೇಂಟಿಂಗ್ ಎಲ್ಲ. ಗೋಡೆಗಳಿಗೆಲ್ಲ ಅವ್ರ ಮಗಳು ಪೂಜಾ ತುಂಬ ಚೆನ್ನಾಗಿ ಪೇಂಟಿಂಗ್ ಮಾಡಿದ್ಲು. ಹಾಗೆಯೇ ಅಡುಗೆ ಮನೆ ಡೈನಿಂಗ್ ಹಾಲಿಂದ ಕನಕನ ಕಿಂಡಿ ಥರ ಇದೆ, ಅಲ್ಲಿಂದನೇ ನೋಡ್ಬೋದು ಅಡುಗೆ ಆಯ್ತಾ ಅಂತ ಕೇಳ್ಬೋದು. ಹಾಗೆಯೇ ಆ ಕಡೆಯಿಂದ ಈ ಕಡೆ ಏನಾದರೂ ಪಾರ್ಸಲ್ ಮಾಡ್ಬೋದು, ಆ ರೀತಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾಳೆ ಅಂತೇಳಿ. ಅಡುಗೆ ಕೂಡ ರೆಡಿ ಆಗಿತ್ತು ಅವ್ರದ್ದು. ಹಾಗೆ ಇದು ಹಿಂದ್ಗಡೆ ಬಾತ್ರೂಮು, ಆ ಕಡೆ ಬಾತ್ರೂಮು ಟಾಯ್ಲೆಟ್ ಎಲ್ಲ ಇದೆ ಇಲ್ಲಿ. ಹಾಗೆ ಬಟ್ಟೆ ತೊಳೆಯೋ ವಾಷಿಂಗ್ ಮಷಿನ್ನು ಇದೆಲ್ಲ ಇಲ್ಲೇ ಇಟ್ಕೊಂಡಿದ್ದಾರೆ. ನಂತರ ಅಡಿಕೆ ಚೀಲಗಳು, ಹಳ್ಳಿ ಮನೆ ಅಂದಮೇಲೆ ಅಡಿಕೆ ಕಾಯಿ ಇದೆಲ್ಲ ಇಟ್ಕೊಳ್ಳೋದಕ್ಕೆ ತುಂಬಾ ಜಾಗ ಬೇಕಾಗತ್ತೆ. ಹಾಗೆ ತೋಟಕ್ಕೆ ಬೇಕಾದಂಥ ಸಲಕರಣೆಗಳು, ಗೊಬ್ಬರ ಇವೆಲ್ಲ ಇಟ್ಕೊಳ್ಳೋದಕ್ಕೆ ಅಂತೇಳಿ. ಹಾಗೆ ಇಲ್ಲಿ ಪಾತ್ರೆ ತೊಳೆಯೋದಕ್ಕೂ ಕೂಡ ಸೈಡಲ್ಲಿ ಜಾಗ ಇದೆ. ಹಾಗೆ ಹಿಂದ್ಗಡೆ ಹೋಗೋಣ. ಇಲ್ಲೆಲ್ಲ ತುಂಬ ಮರಗಳಿರೋದ್ರಿಂದ ತುಂಬಾ ತಂಪಾದಂಥ ವಾತಾವರಣ ಇದೆ ಇಲ್ಲಿ. ಇಲ್ಲಿ ಹಿಂದ್ಗಡೆ ಬರ್ತಾ ಇದ್ದಂಗೆ ಬೇರೆ ಹಲಸಿನ ಮರ ನೋಡ್ಬೋದು ಇಲ್ಲಿ. ಹಾಗೆಯೇ ಹಲಸು, ಮಾವು ಎಲ್ಲ ರೀತಿಯ ಮರಗಳು ಇದೆ ಇಲ್ಲಿ. ಹಾಗೆಯೇ ಈ ಕಡೆ ಅಡಿಕೆ ದಬ್ಬೆ ಅಟ್ಟ ಮಾಡಿದ್ದಾರೆ. ಗಾಡಿ ಎಲ್ಲ ಅದ್ರ ಕೆಳಗಡೆ ನಿಲ್ಲಿಸೋದಕ್ಕೆ ತುಂಬ ತಂಪಾಗಿರುತ್ತೆ ಅಂತೇಳಿ. ಮುಂಚೆ ಎಲ್ಲ ಈ ರೀತಿ ಅಡಿಕೆ ದಬ್ಬೆ ಅಟ್ಟ ತುಂಬ ಮಾಡ್ತಾಯಿದ್ರು, ಅಡಿಕೆ ಎಲ್ಲ ಒಣಸೋದಕ್ಕೆ, ಕೊಬ್ಬರಿ ಎಲ್ಲ ಒಣಸೋದಕ್ಕೆ ಅಂತ ಹೇಳಿ. ಹಾಗೆ ಆ ಕಡೆ ಕೊಟ್ಟಿಗೆ ಇದೆ, ಹಸುಗಳನ್ನು ಕಟ್ಟಾಕುವಂಥ ಜಾಗ. ಹಳ್ಳಿಗಳೆಲ್ಲ ಹಸುವನ್ನು ಸಾಕೋದ್ರಿಂದ ಪಕ್ಕದಲ್ಲೇ ಕೊಟ್ಟಿಗೆ ಇರುತ್ತೆ. ಇಲ್ಲೊಂದು ನೆಲ್ಲಿ ಮರ ಇದೆ, ಮಾವಿನ ಮರ, ಬೇರಲ್ಸಿನಕಾಯಿ. ಹಳ್ಳಿ ಮನೆಗಳು ತುಂಬಾ ಚೆನ್ನಾಗಿರುತ್ತೆ, ಸುತ್ತಲೂ ಗಿಡ ಮರಗಳು, ಮಧ್ಯದಲ್ಲಿ ಮನೆ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ಕೊಟ್ಟಿಗೆಗೆ ಹೋಗೋಣ. ಇಲ್ಲೆಲ್ಲ ಹಸುವಿಗೆ ಬೇಕಾದಂಥದ್ದೆಲ್ಲ ಇಟ್ಕೊಂಡಿದ್ದಾರೆ. ಕೊಟ್ಟಿಗೆ ನೋಡಿ ಎಷ್ಟು ಚಲೋ ಇದೆ. ದನ ಎಲ್ಲ ಯಾವ್ದು ಹೊರಗಡೆ ಬಿಟ್ಟಿರ್ತ ಹಗಲಿಗೆ.
ದನ ಎಲ್ಲ ಬಿಟ್ಟಿದ್ದ.
ಇಲ್ಲೆಲ್ಲ ಕೊಟ್ಟಿಗೆ ಪಕ್ಕದಲ್ಲಿ ಗೊಬ್ಬರ ಕುಳಿ ಇರುತ್ತೆ. ಇವಾಗೆಲ್ಲ ಬೇಸಿಗೆಗಾಲ ಆಗಿರೋದ್ರಿಂದ ಒಣಗಿದ ಎಲೆಯಿಂದ ಬೆರಕಿನ ಗೊಬ್ಬರ ಮಾಡ್ತಾರೆ. ಹ್ಞೂ ಬಂದೆ ಬಂದೆ. ಇದ್ದ ಒಂದು ಕಾಯೆಲ್ಲ ಇದ್ರೆ ಬೇಡ. ನಿಮ್ಮನೆ ಬೇರೋಸ್ನ ಕಾಯಿ ಇದೆ ಅಲ್ಲಾಗಿತ್ತ, ನೀ ರಾಶಿ ಕೊಟ್ಟು ಕಳಿಸ್ತೈತಿಯಲ್ಲ ಯಾವಾಗೂ.
ಹೌದು, ಈಗ ಅದು ಎಳೆತು.
ಹಳ್ಳಿಗಳಲ್ಲಿ ಬಾಳೆಹಣ್ಣು, ಅನಾನಸು, ಶೀಕಂಚಿ, ಪಪ್ಪಾಯ ಎಲ್ಲ ಹಣ್ಣು ಹೆಚ್ಚಾಗಿ ಮನೆಯಲ್ಲೇ ಬೆಳ್ಕೊಂಡ್ಬಿಡ್ತಾರೆ, ಹಣ್ಣು ತರಕಾರಿ ಎಲ್ಲ. ಹ್ಞೂ ಬಂದೆ. ಇದು ನೋಡಿ ನಮ್ಮ ಕಡೆ ಮಲೆನಾಡು ಕರಾವಳಿ ಕಡೆ ಸ್ಪೆಷಲ್ ಇದು ಕರಿಬಾಳೆಹಣ್ಣು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಬಾಳೆಹಣ್ಣು ಮಾತ್ರ. ಇದು ನಿಮಗೆ ಹಳ್ಳಿಗಳಲ್ಲಿ ಎಲ್ಲರ ಮನೆಯಲ್ಲೂ ಸಿಗತ್ತೆ, ಮಲೆನಾಡು ಸೈಡಲ್ಲೆಲ್ಲ. ಎಷ್ಟು ಬೇಡ ಅಂದರೂ ಕೇಳದೆ ಬಾಳೆಹಣ್ಣು, ಕಲ್ಲಂಗಡಿ ಹಣ್ಣೆಲ್ಲ ಕೊಟ್ಟರು. ಅಲ್ಲೆಲ್ಲ ತಿಂದ್ಕೊಂಡು ಬಂದ್ವಿ, ಹೊಟ್ಟೆ ತುಂಬಿದೆ ಅಂತ ಹೇಳಿದ್ವಿ, ಆದರೂ ಕೂಡ ಕೇಳಿಲ್ಲ. ಹಾಗೆ ನೋಡಿ ಇಲ್ಲೊಂದು ರೂಮ್ ಇದೆ. ಹಾಗೆ ರಮೇಶಣ್ಣ ನಮಗೆ ಬೆಂಗಳೂರಿಗೆ ತಗೊಂಡು ಹೋಗೋದಕ್ಕೆ ಶೀಕಂಚಿ ಹಾಗೆ ಅನಾನಸ್ ಮತ್ತು ಪಪ್ಪಾಯ ಎಲ್ಲ ಕೊಟ್ಟರು. ಪಪ್ಪಾಯ ನೋಡಿ ಎಷ್ಟು ದೊಡ್ಡ ಸೈಜಲ್ಲಿದೆ, ಮೂರಿಂದ ನಾಲ್ಕು ದಿನ ತಿನ್ಬೋದು ನಾವು ಅಂತ ಹೇಳ್ತಾ ಇದ್ದೆ, ಅಷ್ಟು ದೊಡ್ಡ ಸೈಜಲ್ಲಿತ್ತು. ಈಗ ನಾವು ಇಲ್ಲಿಂದ ಮುಂದೆ ಮಧ್ಯಾಹ್ನ ಊಟಕ್ಕೆ ಅತ್ತೆಯ ತವರು ಮನೆಗೆ ಹೋಗ್ತಾ ಇದ್ದೀವಿ. ನಾಳೆ ವ್ಲಾಗಲ್ಲಿ ನೀವು ಅತ್ತೆ ತವರು ಮನೆನ ನೋಡ್ಬೋದು. ಹಳ್ಳಿಗಳಲ್ಲಿ ಹೈನುಗಾರಿಕೆ, ಜೇನು ಸಾಕಾಣಿಕೆ ಎಲ್ಲ ಮಾಡ್ತಾರೆ, ಅದಕ್ಕೋಸ್ಕರ ಇಲ್ಲಿ ಜೇನು ಪೆಟ್ಟಿಗೆಗಳೆಲ್ಲ ಇದೆ, ನೋಡ್ಬೋದು ನೀವು. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಅತ್ತೆಯ ತವರು ಮನೆಗೆ ಹೋಗೋಣ, ಆ ವ್ಲಾಗಿಗೋಸ್ಕರ ವೇಟ್ ಮಾಡ್ತಾ ಇರ್ತೀರಲ್ವ. ಇವತ್ತಿನ ಈ ಹಳ್ಳಿ ವ್ಲಾಗ್ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.